പണി കിട്ടി. ഏ ബനാനെ ഒരു പൂ തരാമോ? ഏ ബനാനെ ഒരു കായ് തരാമോ? പൂ കൊടുക്കാൻ അതിൽ നാൾ വരണ്ടേ, ആളിരുന്നാൽ കൈ കായ് വരണ്ടേ.
ಪೊಲೀಸ್ ಮುಂದೆ ಹಾಡು ಹಾಡಿದ ಬಾಲಕ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್.
മന്ദാകിനി നന്നാകുമോ? ചെന്താമരേ ചെന്താമരേ കണ്ടാലോ നീ കണ്ടാലുമോ പിന്നാലെ ഞാൻ വന്നാലുമേ.
ಮಂಜೇಶ್ವರ ಪೊಲೀಸ್ ಠಾಣೆಯಲ್ಲಿ ನಡೆದ ಒಂದು ನಿತ್ಯದ ಘಟನೆಯೇ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗಿದೆ. ಪೋಷಕರೊಂದಿಗೆ ಠಾಣೆಗೆ ಬಂದಿದ್ದ ಚಿಕ್ಕ ಬಾಲಕನೊಬ್ಬ ಪೊಲೀಸರ ಮುಂದೆ ಹಾಡಿದ ಹಾಡು ಕ್ಷಣಾರ್ಧದಲ್ಲಿ ವೈರಲ್ ಆಗಿ ನೆಟ್ಟಿಗರ ಮನ ಗೆದ್ದಿದೆ. ಉಪ್ಪಳದ ಮಂಗಲ್ಪಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಪ್ಪೈತೊಟ್ಟಿಯ ನಿವಾಸಿ ಅಶ್ರಫ್ ಅವರ ಪುತ್ರ ಹಾಗೂ ಬಂದ್ಯೋಡ್ ಕುನಿಲ್ ಶಾಲೆಯ ಯುಕೆಜಿ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಇಬ್ರಾಹಿಂ ಮೊಹಮ್ಮದ್ ಸಹಲ್ ಎಂಬ ಈ ಬಾಲಕ ಸಾಮಾಜಿಕ ಜಾಲತಾಣದಲ್ಲಿ ಹೊಸ ಲಿಟಲ್ ಹೀರೋ ಆಗಿದ್ದಾನೆ. ಪೋಷಕರು ದೂರೊಂದು ದಾಖಲಿಸುವ ಉದ್ದೇಶದಿಂದ ಠಾಣೆಗೆ ಆಗಮಿಸಿದ್ದ ವೇಳೆ ಸಹಲ್ ಕೂಡ ಅವರೊಂದಿಗೆ ಬಂದಿದ್ದ. ಪೊಲೀಸರೊಂದಿಗೆ ಆತ ಸಲಿಗೆಯಿಂದ ಮಾತನಾಡಿದಾಗ ಪೊಲೀಸ್ ಅಧಿಕಾರಿಯೊಬ್ಬರು ಬಾಲಕನಲ್ಲಿ ಒಂದು ಹಾಡಿಗೆ ಬೇಡಿಕೆ ಇಟ್ಟಿದ್ದರು. ಈ ಸಂದರ್ಭ ಬಾಲಕ ಯಾವುದೇ ಸಂಕೋಚವಿಲ್ಲದೆ ಹಾಡೊಂದನ್ನು ಹಾಡಿದ. ಆ ಕ್ಷಣವನ್ನು ಅಲ್ಲಿದ್ದ ಪೊಲೀಸರು ಚಿತ್ರೀಕರಿಸಿದ್ದು, ಆ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಸಂಚಲನವನ್ನು ಸೃಷ್ಟಿಸಿದೆ. ಚಿಕ್ಕ ಬಾಲಕನಾದರೂ ಸಹಲ್ನ ಧೈರ್ಯ, ಆತ್ಮವಿಶ್ವಾಸ ಹಾಗೂ ಚುರುಕುತನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಾಮಾಜಿಕ ಮಾಧ್ಯಮ ಬಳಕೆದಾರರು ಚಿಕ್ಕ ವಯಸ್ಸಿನಲ್ಲೇ ಅದ್ಭುತ ಪ್ರತಿಭೆ ಎಂದು ಕಮೆಂಟ್ ಮಾಡಿದ್ದಾರೆ. ಮಂಜೇಶ್ವರ ಪೊಲೀಸರು ಕೂಡ ಈ ಕಿರಿಯ ಬಾಲಕನ ನಿರ್ಭೀತ ವ್ಯಕ್ತಿತ್ವವನ್ನು ಶ್ಲಾಘಿಸಿದ್ದಾರೆ. ಪೊಲೀಸ್ ಠಾಣೆ ಎಂಬ ಸ್ಥಳದಲ್ಲಿಯೇ ನಿರಾಳವಾಗಿ ಹಾಡು ಹಾಡಿದ ಸಹಲ್ ಇದೀಗ ಸ್ಥಳೀಯ ತಾರೆ ಆಗಿದ್ದಾನೆ.
ലാ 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 ലാ. ലാ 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 ലാ. ലാ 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 ലാ. ലാ. പെണ്ണേ നിന്റെ ഉള്ളിൽ എന്തോ കല്ലോ മുള്ളോ തീയോ പൊന്നേ എല്ലാം പോയേ നിന്നെ തെക്കും നോക്കി പറ തിരികെ പോകാം കളിവില്ലാതെ വരികില്ല ഇല്ല തിരികെ ഇല്ല കളിവില്ലാതെ വരികില്ല. എന്താ തമാശ എല്ലാം നിരാശ എന്താ തമാശ എന്താ തമാശ എല്ലാം നിരാശ എന്താ തമാശ.